ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಶನಿವಾರ, ಶನಿವಾರದ ವ್ಲಾಗನ್ನು ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಶನಿವಾರ ಅಲ್ವಾ, ಹಂಗಾಗಿ ಸ್ವಲ್ಪ ಬೇಗ ಎದ್ದಿದ್ದೆ. ಹರ್ಷನು ಬೇಗ ಸ್ಕೂಲಿಗೆ ಕಳಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲನೂ ಮುಗ್ದೈತಿ. ಇವಾಗ ಆಲ್ರೆಡಿ ಟೈಮ್ 11:30 ಆಗ್ತಾ ಬಂದೈತಿ. 10 ಗಂಟೆಗೆ ಹೋಗ್ಬೇಕು ಅಂದ್ಕೊಂಡೆ ಶಾಪಿಗೆ, ಬಟ್ ಗಗನ್ ಮಲ್ಕೊಂಡ್ಬಿಟ್ಟಿದ್ದಾನ. ಮತ್ತು ಅರ್ಧಂಬರ್ಧ ನಿದ್ದೆ ಆದರೆ ಅಳ್ತಾನೆ ಅಂತೇಳಿ ಮಲಗಿಸಿದ್ದೀನಿ ಆ ಕಡೆ ರೂಮಲ್ಲಿ ಜೋಳ್ಗಿಲಿ. 11:30 ಆಯ್ತಲ್ವ, ಇನ್ನೇನು 12 ಗಂಟೆಗೆ ಹರ್ಷನ್ ಸ್ಕೂಲೂ ಬಿಡುತ್ತಾ, ಅವನು ಕರ್ಕೊಂಬರಕ್ಕೆ ಹೋಗಬೇಕು. ನೋಡ್ತೀನಿ, ಇನ್ನೊಂದು ಹಾಫ್ ಆನ್ ಅವರ್ ವೇಟ್ ಮಾಡ್ತೀನಿ. ಗಗನ್ ಎದ್ದರೆ ಸರಿ, ಇಲ್ಲಾಂದರೆ ಎತ್ಕೊಂಡು ಹೋಗಿ ಅಲ್ಲೇ ತಂಗಿ ಕೈಗಾದರೂ ಕೊಟ್ಟು ಆ ಕಡೆ ಹರ್ಷನ್ ಕರ್ಕೊಂಬರೋಣ ಅಂತಿದ್ದೀನಿ. ಹಂಗೆ ಹೋಗ್ಬೇಕಾದ್ರೆ ದಾರೀಲಿ ಒಂದು 3 ಬ್ಲೌಸು ಎಂಬ್ರಾಯ್ಡ್ರಿ ಹಾಕಿರೋದಿದೆ. ಅಲ್ಲೇ ಟೈಲರ್ ಮನೇನೂ ಅಲ್ಲೇ ಇದೆ, ಅವ್ರಿಗೆ ಕೊಟ್ಟು ಬರ್ತೀನಿ. ಅಂದರೆ ಇವಾಗ ಸದ್ಯಕ್ಕೆ ಅಕ್ಕಗ ಸ್ಟಿಚ್ ಮಾಡೋಕೆ ಆಗ್ತಾ ಇಲ್ಲ. ಬೆಳಗ್ಗೆ ಡ್ಯೂಟಿಗೆ ಹೋದವರು ಒಮ್ಮೆಲೆ ಸಂಜೆ ಟೈಮಲ್ಲಿ ಬರ್ತಾ ಇದ್ದಾರೆ, ಹಾಗಾಗಿ ಅವ್ರಿಗೇನೋ ಅರ್ಜೆಂಟ್ ಐತಂತ, ಹಾಗಾಗಿ ಆ ಕಡೆ ಒಂದು ಅಭಿಗೆ ಹೊಲಿತಾಳ. ಹೋಗ್ಬೇಕಾದ್ರೆ ಹರ್ಷನ್ ಕರ್ಕೊಂಡು ಬರೋಕ್ಕೆ ಹೋಗ್ತೀನಲ್ವ, ಅದೇ ದಾರಿಲಿ ಹಾಗೆ ಕೊಟ್ಟಂಗೆ ಹೋಗುತ್ತೆ. ಮತ್ತು ನೆಕ್ಸ್ಟ್ ಆ ಕಡೆ ಹರ್ಷನೂ ಕರ್ಕೊಂಬರ್ತೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡೋಣ. ವಿಡಿಯೋ ಪೂರ್ತಿ ನೋಡಿ. ಹಾಗೆ ಹೊಸದಾಗಿ ಯಾರಿಂದ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗಗನ್ ಇನ್ನೂ ಮಲ್ಕೊಂಡಿದ್ದಾನ, ನೋಡಬೇಕು ಎದ್ದೇಳ್ತಾನೋ ಏನು ಮಾಡ್ತಾನೋ. ಆ ಕಡೆ ರೂಮ್ನಾಗಿದ್ರೆ ಫುಲ್ಲು ನೋಡಿ, ಇಲ್ಲೇ ಮಲ್ಕೊಂಡಾನ ಜೋಳ್ಗಿಲಿ. ಎಬ್ಬಿಸ್ಬೇಕಂತೀನಿ, ಮತ್ತೆ ಅರ್ಧಂಬರ್ಧ ನಿದ್ದೆ ಆದರೆ ಎಲ್ಲಿ ಅಳ್ತಾನೋ ಅಂತೇಳಿ ಹಾಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರಂತೂ ಲೇಟ್ ಆದ್ರೂ ಎದ್ದೇಳಂಗಿಲ್ಲ. ಹಾಗಾಗಿ ಇವಾಗ ಮತ್ತೆ ಹರ್ಷನ್ ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗ್ಬೇಕಲ್ಲ. ಆಲ್ರೆಡಿ ಇವಾಗ ಟೈಮು 11:30 ಅಂತ ಹೇಳಿದ್ನಲ್ಲ, ಮತ್ತು ಅಲ್ಲಿ ಟೈಲರ್ ಮನೆಗೆ ಹೋಗಿ ಬ್ಲೌಸ್ ಕೊಟ್ಟು ಆ ಕಡೆ ಹೋಗೋಷ್ಟರಲ್ಲಿ ಕರೆಕ್ಟ್ ಟೈಮ್ ಆಗುತ್ತಾ. ಹಾಗಾಗಿ ಗಗನನ ಕರ್ಕೊಂಡೇ ಹೋಗ್ಬಿಡ್ತೀನಿ ಇವಾಗ ಕೆಳಗಡೆ. ಕರ್ಕೊಂಡೋಗಿ ತಂಗಿ ಕಡೆ ಇದ್ರೂ ಬಿಟ್ಟು ಬರ್ತೀನಿ, ಇಲ್ಲಾಂದರೆ ಎತ್ಕೊಂಡಾದರೂ ಹೋಗ್ಬೇಕು. ನೋಡ್ತೀನಿ ಏನಾಗುತ್ತೋ ಅಂತೇಳಿ. ನೋಡಿ ಫ್ರೆಂಡ್ಸ್, ಇವನೇನು ಎದ್ದೇಳಿಲ್ಲ, ನಾನೇ ಎಬ್ಬಿಸ್ಬಿಟ್ಟೆ. ಮಾಮನವ್ರು ಇದ್ದರೆ ಅವರೇ ಕರ್ಕೊಂಬಂದ್ಬಿಡ್ತಾರೆ ಹರ್ಷನ. ಬಟ್ ಇವತ್ತು ಹೊಲದಲ್ಲಿ ಕಳೆ ತೆಗಿಯಕ್ಕೆ ಬಂದಾರ ಲೇಬರ್ಸು, ಹಂಗಾಗಿ ಅವರು ಇಬ್ಬರು ಹೊಲಕ್ಕೆ ಹೋಗ್ಯಾರ. ಹಾಗಾಗಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ನೋಡಿ, ಇನ್ನೂ ನಿದ್ದೆ ಐತಿ, ಕಣ್ಣು ಮುಚ್ಚೋದು ತೆಗೆಯೋದು ಮಾಡಕತ್ತಾನ. ಎಬ್ಬಿಸ್ಬಿಟ್ನಲ್ಲಮ್ಮ. ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್. I ಎಚ್ಚರ ತಮ್ಮ, ಗುಂಡ ಗುಂಡ ಗುಂಡ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ನಿದ್ದೆ ಬಂದೈತನ? ಸಾರಿ ಅಮ್ಮು, ಎಬ್ಬಿಸ್ಬಿಟ್ಟು. ಬಾಲಿ ಅಂಗಡಿ ಮಕ್ಕೊನಂತೆ ಅಪ್ಪ, ಏನರ ಕೊಡಿಸ್ತೀನಿ, ತಿಂದು ಮಕ್ಕೊನಂತೆ ಅಮ್ಮ. ಹ್ಞೂ, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಟಾಟಾ. ಹ್ಞೂ, ಅಣ್ಣನ ಕರ್ಕೊಂಬರ್ತೀನಿ, ಚಿಕ್ಕಮ್ಮನ ತಕ್ಬಿಟ್ಟು ಬರ್ತೀನಿ ಬಾ. ಬರ್ರಿ, ಇವಾಗ ಹಾಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲ, ಫೋಟೋ ತೆಗಿ ನೋಡ, ನಗ್ತಾನೆ ಮತ್ತೆ.
ಯಾರು ಇವ್ರು? ಯಾರು?
ನೋಡಿ ಫ್ರೆಂಡ್ಸ್, ಇವಾಗ ಹೋಗಿ ಗಗನನ ಹೋಗಿ ಕೂಸಿನ ಮನೆಗೆ ಬಿಟ್ಟು ಬಂದೆ. ಹಾಗೆ ಹೋಗ್ಬೇಕಾದ್ರೆ ದಾರಿಲಿ ಅಲ್ಲೇ ಮೂರು ಬ್ಲೌಸ್ ಕೊಟ್ಟು ಹೋಗ್ಬೇಕನ್ನಲ್ವ, ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಹೋಗಿದ್ರೆ ಸಮೀಪ ಆಗ್ತಿತ್ತು. ಕೂಸಿನ ಮನೆಯಿಂದ ಹರ್ಷನ್ ಸ್ಕೂಲಿಗೆ ಹೋಗಿದ್ರೆ ಅಲ್ಲಿ ಸಮೀಪ ಆಗ್ತಿತ್ತು. ಬಟ್ ಇವು ಬೇರೆ ಒಯ್ಯೋದಿತ್ತಲ್ಲ, ಹಾಗಾಗಿ ಮತ್ತೆ ಶಾಪಿಗೆ ಬಂದೆ ನಾನು. ನೋಡಿ, ಈ ಮೂರು ಬ್ಲೌಸ್ ಮೊನ್ನೆ ತೋರಿಸಿದ್ನಲ್ವ ಡಿಸೈನ್ ಹಾಕಿರೋದು, ಇದೇ ಬ್ಲೌಸು. ನಾನು ಆಲ್ರೆಡಿ ತೋರಿಸಿದ್ದೀನಿ ಹೋದ್ಲಾಗಲ್ಲಿ. ಇವು ನನಗೆ ಒಂದು ಕ್ಯಾರಿ ಬ್ಯಾಗ್ ಹಾಕ್ಕೊಂಡು ಅಲ್ಲೇ ಹೋಗ್ಬೇಕಾದ್ರೆ ಕೊಟ್ಟು ನೆಕ್ಸ್ಟ್ ಆ ಕಡೆ ಮುಂದ್ಗಡೆ ಹೋಗಿ ಹರ್ಷನ್ನು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು ಇವತ್ತು. ಮಾಮನವ್ರಿದ್ರೆ ಅವರೇ ಕರ್ಕೊಂಬಂದ್ಬಿಡ್ತಾರೆ. ಇವತ್ತು ಅವರಿಲ್ಲ ಇಬ್ಬರು, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ ಇವತ್ತು. ಇದನ್ನ ಬನ್ನಿ, ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವ್ನ ಅಲ್ಲೇ ಹೋಗ್ಬೇಕಾದ್ರೆ ಕೊಟ್ಟು ನೆಕ್ಸ್ಟು ಆ ಕಡೆ ಹರ್ಷನ್ ಕರ್ಕೊಂಬರ್ತೀನಿ. ಆಲ್ರೆಡಿ ಟೈಮ್ ಇವಾಗ 11:50. ಅಲ್ಲಿಂದ ಒಂದು 10 ನಿಮಿಷ ಹೋಗಿ ಇದನ್ನ ಕೊಟ್ಟು ಆ ಕಡೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ 12 ಗಂಟೆನೇ ಆಗುತ್ತಾ. ಹಾಗೆ ಸ್ಕೂಲನ್ನು ಬಿಡುತ್ತಾ. ಬರ್ರಿ, ಹೋಗ್ತೀನಿ ಇವಾಗ. ನೋಡಿರಿ ಫ್ರೆಂಡ್ಸ್, ಇವಾಗ ಹರ್ಷನ್ ಸ್ಕೂಲಿಂದ ಕರ್ಕೊಂಡು ಹೋಗೋದಕ್ಕೆ ಅಂತೇಳಿ ಬಂದಿದ್ದೀನಿ. ಹರ್ಷ ನೋಡಿ ಇಲ್ಲೇ ಇದಾನ. ಬೆಳಗ್ಗೆ ಏನು ತಿನ್ಸಿದ್ರು ಊಟ ಮಾಡಲಿಲ್ಲ. ಹುಡುಗರಿಗೆ ಎಲ್ಲಿಂದ ಎನರ್ಜಿ ಇರುತ್ತಂತ ಗೊತ್ತಿಲ್ಲರಿ. ಹರ್ಷ ಅಂತಲ್ಲ, ಹರ್ಷನ್ ಜೊತೆಗೆ ಆಟ ಆಡೋ ಹುಡುಗ್ರು ಅಷ್ಟೂ ಹಂಗಾರಿ, ಸ್ವಲ್ಪ ಸ್ವಲ್ಪ ಊಟ ಮಾಡ್ತಿರ್ತಾವು. ನೋಡ್ರಿ ಇವಾಗ. ಹರ್ಷು, ಹಸು ಆಗಿಲ್ಲ ನಮ್ಮ? ಆಗಿಲ್ಲ? ಬರ್ರಿ, ಮತ್ತೆ ನೆಕ್ಸ್ಟು ಮನೆಗೆ ಹೋದ್ಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಬಂದೆ ಹರ್ಷನ್ನ ಸ್ಕೂಲಿಂದ ಕರ್ಕೊಂಡು. ಬಂದಿದ್ದಾದಮೇಲೆ ಮನೇಲಿ ಖಾರ ಖಾಲಿಯಾಗಿತ್ತು, ಹಾಗಾಗಿ ತಂಗಿ ಕೈಲಿ ತರಿಸಿದ್ದೀನಿ. ಒಂದು ಇಷ್ಟು ಇಷ್ಟು ತರಿಸಿದ್ದೀನಿ. ಇವನ್ನ ಹುಡುಗರು ಇರ್ಲಾರ್ದಾಗೆ ಸೋಸ್ಬೇಕು, ಇಲ್ಲಾಂದರೆ ಗಾವಾಗಂಗಿಲ್ಲ. ಹಾಗಾಗಿ ಇನ್ನೊಂದು ಇವಾಗ ಆಲ್ರೆಡಿ 1 ಗಂಟೆ, 1:15ಕ್ಕೆ ಹಿಂಗೆಲ್ಲ ಬಂದ್ಬಿಡ್ತಾಳೆ ಸ್ಕೂಲಿಂದ ಕರ್ಕೊಂಡು ಮಕ್ಕಳನ್ನ. ಹಾಗಾಗಿ ಅವ್ರನ್ನ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಒಂದು ಸ್ವಲ್ಪ ಮಲಗ್ತಾರಲ್ವ, ಅವಾಗ ಸೋಸ್ಬೇಕು ಇವನ್ನ. ಒಬ್ಬರೇ ಸೋಸೋದು, ನಾನಾದರೂ ಸೋಸ್ತೀನಿ, ಇಲ್ಲ ತಂಗಿ ಆದರೂ ಸೋಸ್ತಾಳೆ. ಮತ್ತು ಇಬ್ಬರು ಸೋಸ್ಕೊಂತ ಕುಂತ್ರ ಅವ್ರ ನೆತ್ಗಳಕ್ಕೆ ಗಾವ್ಗಂಗಿಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ, ಗಗನ್ ತುಗಕತ್ತು ಇಡೀ ಒಂದು ತಾಸಾತು. ಮಕ್ಕಂಡನು ಮಕ್ಕನವಲ್ಲ, ಈ ಕಡೆ ಕೆಲಸ ಮಾಡೋಕ್ಕೂ ಬಿಡವಲ್ಲ. ತೊಟ್ಲ ನಿಂತ್ಗಟ್ಲೆ ಅಳಕ್ಕೆ ಸ್ಟಾರ್ಟ್ ಮಾಡಕತ್ತಾನ. ಇಲ್ಲದ ನೋಡ್ರಿ ಗಗನು, ಏನು ಮಾಡಕುಂತಿಮ್ಮ? ಹ್ಞೂ, ಬರೀ ಹ್ಞೂ ಮಾಡು. ನಿದ್ದೆ ಬಂದೈತನು? ಮತ್ತೆ ಯಾಕೆ ಮಕ್ಕನವಲ್ಲಮ್ಮ? ಗುಂಡಿ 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 ಗುಂಡಿ. ಹ್ಞೂ, ಅಣ್ಣ. ಹ್ಞೂ, ಇನ್ನೂ ನಿದ್ದೆ ಬಂದಿಲ್ಲ.
ನೋಡಿ ಫ್ರೆಂಡ್ಸು, ಹುಡುಗರು ಸ್ಕೂಲಿಂದ ಬಂದಮೇಲೆ ಅವ್ರಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸಿದ್ದಾದಮೇಲೆ ನಾನು ಈ ಡಿಸೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ಮೊಹರಂ ಹಬ್ಬಕ್ಕೆ ಕೊಡಬೇಕು ಕಸ್ಟಮರ್ಗೆ. ತುಂಬ ದಿನ ಆಗಿತ್ತು ಅವ್ರು ಕೊಟ್ಟೋಗಿ. ಅವರು ಹಬ್ಬಕ್ಕೆ ಬೇಕಂದಿದ್ರಲ್ವ, ಹಂಗಾಗಿ ಸ್ವಲ್ಪ ಲೇಟ್ ಮಾಡಿ ಹಾಕ್ತಾಯಿದ್ದೀವಿ. ಇನ್ನೇನು ಹಬ್ಬ ಬಂತಲ್ವ, ಹಂಗಾಗಿ ಮುಗಿಸ್ಬಿಡೋಣ ಅಂತೇಳಿ ಈ ಬ್ಲೌಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವಾಗ ಸಂಜೆ ಟೈಮಲ್ಲಿ ಗುಡಿಗೆ ಹೋಗ್ತಾ ಇದ್ವಿ, ಅವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು.
ಅಲ್ಲಿ ಹೊಂಟಾರ ನೋಡ್ರಿ ನಮ್ಮ ಅಕ್ಕ ನಮ್ಮ ತಂಗಿ ಇಬ್ಬರು. ಹಾಂ, ಬಿಟ್ಟೋಗಿರ್ತಾವ ಮೇಯಾಕ ಸಣ್ಣ ಪಾಪುನ. ನೋಡು, ಎಷ್ಟು ಸಣ್ಣ ಹೋದಾವಿಲ್ಲ, ಎಷ್ಟು ಸಣ್ಣ ಹೋದಾವಿಲ್ಲ. ಹ್ಞೂ, ಮೇವು ಮೇಯಕ್ಕೆ ಹೋಗಿರ್ತಾವ. ಮತ್ತು ಇವಾಗ ಸಣ್ಣ ಪಾಪು ಅದಾವು, ಕಾಲು ಕುಡಿಸ್ಬೇಕಿಲ್ಲ ಅದಕ್ಕೆ. ಹ್ಞೂ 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 ಮತ್ತು ಹಾಲು ಕುಡಿಸ್ಬೇಕು ಸಣ್ಣ ಪಾಪುಗ, ಅದಕ್ಕೆ ಮೇಕೆ ಮರಿ ಮೇಯಾಕ ಹೋಗಿರ್ತಾವ. ಮತ್ತೆ ಬಾ. ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಬರ್ರಿ, ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚೀಟಿ ಹಚ್ಬೇಕೇನು ಮತ್ತೆ? ಸರಿ ಅಪ್ಪಿ.
ಈ ಕೈಲಿಮ್ಮ ಈಚೆ ಕೈ ಸಾಮಾನು.
ಗಗನು, ಗಗನ, ಜೆ ಜಿ ರಾಯು.
ದುಡ್ಡು.
ನೋಡಿ ಫ್ರೆಂಡ್ಸ್, ಗುಡಿಗೆ ಹೋಗಿ ಬಂದ್ವಿ. ಇವಾಗ ಮನೆಗೆ ಹೋಗಕತ್ತೀವಿ. ಆಲ್ರೆಡಿ ಟೈಮ್ ಕೂಡ ಆಗೈತಿ. ಅಕ್ಕ ಮತ್ತು ತಂಗಿ ಒಂದು ಸ್ವಲ್ಪ ಮುಂದದಾರ. ನಾನು ಕರ್ಕೊಂಡು ಹೊಂಟೀನಲ್ವ ಹರ್ಷನ, ಒಂದು ಸ್ವಲ್ಪ ಹಿಂದದೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.